ಸೋಮವಾರ ಮೆಟ್ರೋ ಕಾಮಗಾರಿ ಇರುವಂತಹ ಹಿನ್ನೆಲೆಯಲ್ಲಿ ನೇರಳೆ ಮಾರ್ಗದಲ್ಲಿ ಸ್ವಲ್ಪ ವ್ಯತ್ಯಯ ಆಗತ್ತೆ ಅನ್ನೋ ಮಾಹಿತಿಯನ್ನ ನಮ್ಮ ಮೆಟ್ರೋ ಸಂಸ್ಥೆ ಕೊಟ್ಟಿದೆ. ಕೆಂಗೇರಿ ಮತ್ತು ಚಲ್ಲಘಟ್ಟ ನಡುವೆ ಮೆಟ್ರೋ ಸಂಚಾರ ಇರುವುದಿಲ್ಲ. ಬೆಳಗ್ಗೆ 5 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ಸಂಚಾರ ಸ್ಥಗಿತವಾಗಿರುತ್ತೆ. ಚಲ್ಲಘಟ್ಟ ಮೆಟ್ರೋ ನಿಲ್ದಾಣದಲ್ಲಿ ನಿರ್ವಹಣಾ ಕಾಮಗಾರಿ ಇರೋದ್ರಿಂದ ಭಾಗಶಃ ರದ್ದಾಗಿರುತ್ತೆ. ಸೊ ಮತ್ತೆ ಕೈ ಕೊಡ್ತಾ ಇದೆ ನಮ್ಮ ಮೆಟ್ರೋ ಅನ್ನೋದು ನೋಡಬೇಕು. ನಿರ್ವಹಣೆ ಕಾಮಗಾರಿ ಹೆಸರಲ್ಲಿ ರೈಲು ಸೇವೆ ರದ್ದಾಗಿದೆ. ಕೆಂಗೇರಿ ಮತ್ತು ಚಲ್ಲಘಟ್ಟ ಮೆಟ್ರೋ ನಿಲ್ದಾಣಗಳ ನಡುವೆ ಮಾತ್ರ ರೈಲು ಸೇವೆ ಇರೋದಿಲ್ಲ. ಜೂನ್ 17 ಸೋಮವಾರ ಅಂದರೆ ನಾಳೆ ಬೆಳಗ್ಗೆ 5 ಗಂಟೆಯಿಂದ 1 ಗಂಟೆವರೆಗೂ ಕೂಡ ಮೆಟ್ರೋ ಸಂಚಾರ ಸ್ಥಗಿತ ಆಗಿರುತ್ತೆ ಅನ್ನೋದು. ಇನ್ನು ಕೆಂಗೇರಿಯಿಂದ ಮುಂದಕ್ಕೆ ಹೋಗುವಂತಹ ವೈಟ್ ಫೀಲ್ಡ್ ಆಗಿರಬಹುದು, ಮುಂದಕ್ಕೆ ಹೋಗುವಂತಹ ಎಲ್ಲ ಒಂದು ಸಂಚಾರ ಕೂಡ ಯಥಾವತ್ತಾಗಿ ಇರುತ್ತೆ. ಬೆಳಗ್ಗೆ 5 ಗಂಟೆಯಿಂದ 1 ಗಂಟೆವರೆಗೂ ಲಭ್ಯ ಇರೋದಿಲ್ಲ. ಮಧ್ಯಾಹ್ನ 1 ಗಂಟೆಯ ಬಳಿಕ ರೈಲು ಸೇವೆ ಚಲ್ಲಘಟ್ಟ ಟು ವೈಟ್ ಫೀಲ್ಡ್ ನಡುವೆ ಸಂಪೂರ್ಣ ಸಂಚಾರ ಲಭ್ಯ ಇರಲಿದೆ. ಆದಾಗ್ಯೂ ಹಸಿರು ಮಾರ್ಗದಲ್ಲಿ ಮೆಟ್ರೋ ರೈಲು ಸೇವೆಗಳು ಎಂದಿನಂತೆ ಇರುತ್ತೆ. ಪ್ರಯಾಣಿಕರ ಅನುಕೂಲಕ್ಕಾಗಿ ವಿಷಾದಿಸುತ್ತೇವೆ ಅಂತ BMRCL ಒಂದು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದೆ. ಇನ್ನು ಕೆಂಗೇರಿಯಿಂದ ವೈಟ್ ಫೀಲ್ಡ್ವರೆಗೂ ಎಂದಿನಂತೆ ಕಾರ್ಯಾರಂಭ ಇದ್ದೇ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.